ಗುರುಸಪರ್ಯಾ ಭಗವಾನ್ ಶ್ರೀ ವೇದವ್ಯಾಸರು. ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಗುರುಸಪರ್ಯಾ ಗುರುಪೂರ್ಣಿಮೆಯ ದಿನ ಪಾರಾಯಣಕ್ಕೆ ಅಗತ್ಯವಾದ ಸ್ತೋತ್ರಗಳು ಹಾಗೂ ಅಷ್ಟೋತ್ತರ ಶತನಾಮಾವಳಿಗಳು. ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಹಾಸಂಸ್ಥಾನ, ದಕ್ಷಿಣಾಮ್ನಯ ಶ್ರೀ ಶಾರದಾಪೀಠ, ಶೃಂಗೇರಿ 577139. Gurusaparya Stotras and Ashtottaras for Parayana on the occasion of Guru Purnima. Published by Vidya Bharati Press, an in-house publication wing of Sringeri Sri Sharada Peetham, Karnataka. Phone 08023211168. First edition, July 2016. Copies 1000. Copyright Dakshinamnaya Sri Sharada Peetham, Sringeri. Printed at Vidya Bharati Press, Shankarapuram, Bangalore 560004. Contribution value rupees 10. Copies available at Dakshinamnaya Sri Sharada Peetham, Sringeri. Email publications@sringeri.net. ಮುನ್ನುಡಿ. ಸನಾತನ ಧರ್ಮಾನುಯಾಯಿಗಳಾದ ಪ್ರತಿಯೊಬ್ಬರಿಗೂ ಅತ್ಯಂತ ಪವಿತ್ರವಾದ ದಿನವೆಂದರೆ ಆಷಾಢ ಹುಣ್ಣಿಮೆ. ಇದನ್ನು ವ್ಯಾಸಪೂರ್ಣಿಮಾ, ಗುರುಪೂರ್ಣಿಮೆ ಎಂದೂ ಕರೆಯುತ್ತೇವೆ. ಸನಾತನ ಧರ್ಮವನ್ನುದ್ಧರಿಸಿ ನಮ್ಮೆಲ್ಲರಿಗೂ ಶ್ರೇಯೋ ಮಾರ್ಗವನ್ನು ತೋರಿಸಿಕೊಟ್ಟ ಗುರು ಪರಂಪರೆಯಲ್ಲಿ ಬಂದಂತಹ ಮಹನೀಯರನ್ನು ಅಂದು ಸ್ಮರಿಸಿ ಆರಾಧಿಸುವುದು ಅನಾದಿ ಕಾಲದಿಂದ ಬಂದಿರುವ ಸಂಪ್ರದಾಯವಾಗಿದೆ. ಅದರಂತೆ ಸದಾಶಿವನಿಂದ ಆರಂಭಗೊಂಡು ಪ್ರತ್ಯಕ್ಷ ದೈವವಾಗಿರುವ ನಮ್ಮ ಜಗದ್ಗುರುಗಳವರೆಗಿನ ಪರಂಪರೆಯನ್ನು ಗುರು ಪರಂಪರೆಯೆಂದು ಪೂಜಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದು ನಮ್ಮೆಲ್ಲರಿಗೂ ಸಕಲ ವಿಧವಾದ ಶ್ರೇಯಸ್ಸುಗಳನ್ನು ಉಂಟು ಮಾಡುತ್ತದೆ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ದಕ್ಷಿಣಾಮ್ನಯ ಶೃಂಗೇರಿ ಶಾರದಾಪೀಠಾಧೀಶ್ವರ ಅನಂತ ಶ್ರೀ ವಿಭೂಷಿತ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀತೀರ್ಥ ಮಹಾಸ್ವಾಮಿಗಳವರ ಹಾಗೂ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳವರ ಪರಮಾನುಗ್ರಹ ಮತ್ತು ಮಾರ್ಗದರ್ಶನದಿಂದ ಅತಿ ಪವಿತ್ರವಾದ ಗುರುಪೂರ್ಣಿಮೆ ದಿನ ಸಮಸ್ತ ಆಸ್ತಿಕರು ಗುರುವಿನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಲಿ ಎಂಬ ಸದುದ್ದೇಶದಿಂದ ಗುರುಪೂರ್ಣಿಮೆಯಂದು ಭವ್ಯವಾದ ಪಾರಾಯಣ ಕಾರ್ಯಕ್ರಮವನ್ನು ಎಲ್ಲೆಡೆ ಮಾಡಬೇಕೆಂದು ಸಂಕಲ್ಪಿಸಲಾಗಿದೆ. ಕಾರ್ಯಕ್ರಮದ ಸ್ವರೂಪವನ್ನು ಸೂಚಿಸುವುದಕ್ಕಾಗಿ ಜಗದ್ಗುರುಗಳವರ ಅಪ್ಪಣೆಯಂತೆ ವೇದ ಬ್ರಹ್ಮ ಶ್ರೀ ಟಿ.ವಿ. ಶಿವಕುಮಾರ್ ಶರ್ಮರು ಮತ್ತು ವೇದ ಬ್ರಹ್ಮ ಶ್ರೀ ಟಿ. ಸೀತಾರಾಮ ಶರ್ಮರು ಮೊದಲಾದ ಶ್ರೀಮಠದ ವಿದ್ವಾಂಸರಿಂದ ಗುರುಸಪರ್ಯಾ ಅಂದರೆ ಗುರುವಿನ ಪೂಜೆ ಎಂಬ ಕಿರುಪುಸ್ತಕವನ್ನು ತಯಾರಿಸಲಾಗಿದೆ. ಗುರುಸಪರ್ಯಾದಲ್ಲಿ ಗುರುಪೂರ್ಣಿಮೆಯ ವೈಶಿಷ್ಟ್ಯ, ಗುರುವರೇಣ್ಯರ ಲೋಕೋಪಕಾರ, ಶಾರದಾ ಶಂಕರ ಭಕ್ತ ಮಂಡಳಿಯವರು ಆಚರಿಸಬೇಕಾದ ಪಾರಾಯಣ ಕ್ರಮ ಮತ್ತು ಪಾರಾಯಣಕ್ಕೆ ಅಗತ್ಯವಾದ ಸ್ತೋತ್ರಗಳು ಹಾಗೂ ಅಷ್ಟೋತ್ತರ ಶತನಾಮಾವಳಿಗಳು ಮುದ್ರಣಗೊಂಡಿವೆ. ಜಾತಿ, ಮತ, ಲಿಂಗ ಮತ್ತು ವಯಸ್ಸುಗಳ ಭೇದವಿಲ್ಲದೆ ಸಮಸ್ತ ಆಸ್ತಿಕ ಮಹಾಜನತೆಯು ಈ ಪವಿತ್ರ ದಿನದ ಆಚರಣೆಯನ್ನು ಮಾಡಿ ಸದ್ಗುರುವಿನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಬಯಸುತ್ತೇವೆ. ಇಂತಿ ಗುರು ಸೇವಾ ಧುರೀಣ ಡಾಕ್ಟರ್ VR Gowrishankar, ಆಡಳಿತಾಧಿಕಾರಿಗಳು, ಶ್ರೀ ಶಾರದಾಪೀಠ, ಶೃಂಗೇರಿ. ನಮಸ್ತೆ, ಧನ್ಯವಾದಗಳು.